ನಮಸ್ತೆ ಸ್ನೇಹಿತರೆ, ಇಂದು ಈ ವಿಡಿಯೋನಲ್ಲಿ ನಾವು ಮನಃಶಾಂತಿಗೆ ಕೆಲವು ಉಪಾಯಗಳನ್ನು ಒಂದು ಕಥೆಯ ಮುಖಾಂತರ ಕೇಳೋಣ. ಈ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಜೀವನ ಸನ್ನಿವೇಶಗಳೊಡನೆ ಇರುವ ಸಂಬಂಧ ಇದು ಮತ್ತೊಂದು ಮುಖ್ಯ ವಿಚಾರ. ನಾವು ಜೀವನದಲ್ಲಿ ಅನೇಕ ತೊಂದರೆ, ತಾಪತ್ರಯಗಳು, ಸಮಸ್ಯೆಗಳು, ಕಷ್ಟ ಸಂಕಟಗಳನ್ನು ಅನುಭವಿಸುತ್ತಿರುತ್ತೇವೆ. ಅವನ್ನು ಹೇಗೆ ನಿಭಾಯಿಸುತ್ತೇವೆ, ಹೇಗೆ ಎದುರಿಸುತ್ತೇವೆ, ಅವನ್ನು ಹೇಗೆ ನಿಭಾಯಿಸುತ್ತೇವೆ, ನಮ್ಮ ದೃಷ್ಟಿಕೋನ ಈ ಎಲ್ಲದರ ಕುರಿತು ಬಹಳ ಪ್ರಮುಖ ಪಾತ್ರ ವಹಿಸುತ್ತದೆ. ಎಷ್ಟು ಕಷ್ಟ ಸಂಕಟಗಳು, ಸಮಸ್ಯೆಗಳು ಎದುರಾದಾಗ ನಾವು ಅವುಗಳಿಂದ ಅತ್ಯಂತ ಕುಗ್ಗಿ ಹೋಗುತ್ತೇವೆ. ಇದರಿಂದ ಮನಸ್ಸು ದುರ್ಬಲವಾಗಿ ಮತ್ತಷ್ಟು ಕಷ್ಟಗಳನ್ನು ಎದುರಿಸುವ ಶಕ್ತಿಯೂ ಹೊರಟೋಗುತ್ತದೆ. ಒಂದು ಕತೆ ಬಹಳ ಅರ್ಥಗರ್ಭಿತವಾಗಿದೆ. ಒಂದು ಹಳ್ಳಿಯಲ್ಲಿ ಒಂದು ಮುದಿ ಕತ್ತೆ ಇತ್ತು. ಒಮ್ಮೆ ಅದು ಸಂಜೆಯ ವೇಳೆ ತಿರುಗಾಡಿಕೊಂಡು ಬರುತ್ತಿರುವಾಗ ಆಕಸ್ಮಿಕವಾಗಿ ಒಂದು ಪಾಳು ಬಾವಿಯಲ್ಲಿ ಬಿದ್ದು ಬಿಟ್ಟಿತ್ತು. ಬಾವಿಯ ಸುತ್ತಲೂ ಕಟ್ಟೆ ಕಟ್ಟಿರಲಿಲ್ಲ. ಪಾಪ ಅಸಹಾಯಕ ಕತ್ತೆ ಮೇಲೆ ಬರಲಾಗದೆ ಜೋರಾಗಿ ಕೂಗಿಕೊಳ್ಳುತ್ತಿತ್ತು. ಕೂಗು ಕೇಳಿದ ಯಜಮಾನ ಬಂದು ನೋಡುತ್ತಾನೆ, ಕತ್ತೆ ಬಾವಿಗೆ ಬಿದ್ದು ಬಿಟ್ಟಿದೆ. ಈ ಮುದಿ ಕತ್ತೆಯಿಂದ ಏನೂ ಪ್ರಯೋಜನವಿಲ್ಲ, ಈ ಬಾವಿಯಿಂದಲೂ ಏನೂ ಪ್ರಯೋಜನವಿಲ್ಲ ಎಂದು ಯೋಚಿಸಿದ ಯಜಮಾನ ಕತ್ತೆ ಸಮೇತ ಬಾವಿಯನ್ನು ಮುಚ್ಚಿಬಿಡೋಣ ಎಂದು ತೀರ್ಮಾನಿಸಿದ. ಅಂತೆಯೇ ಕೆಲಸಗಾರರಿಗೆ ಆದೇಶ ನೀಡಿದ. ಎಲ್ಲರೂ ಬುಟ್ಟಿಗಳಲ್ಲಿ ಮಣ್ಣು ತಂದು ಬಾವಿಗೆ ಹಾಕಲು ಪ್ರಾರಂಭಿಸಿದರು. ಮೈ ಮೇಲೆ ಮಣ್ಣು ಬೀಳುವಾಗ ಕತ್ತೆ ಜೋರಾಗಿ ಅರಚತೊಡಗಿತು. ಪಾಪ, ಯಾರು ಅದನ್ನು ರಕ್ಷಿಸುವರು? ಅದು ಮೊದಲಿಗಿಂತಲೂ ಜೋರಾಗಿ ಕಿರುಚುತ್ತಿತ್ತು. ಹೀಗೆ 5 ನಿಮಿಷ ಕಳೆಯಿತು. ಏನೂ ಕೂಗು ಕೇಳಿಸಲೇ ಇಲ್ಲ. ಎಲ್ಲವೂ ನಿಶ್ಶಬ್ದ. ಇಷ್ಟೊತ್ತಿಗೆ ಕತ್ತೆ ಸತ್ತು ಹೋಗಿರಬಹುದೆಂದು ಯಜಮಾನ ಬಂದು ನೋಡ್ದ. ಅವನಿಗೊಂದು ಆಶ್ಚರ್ಯ ಕಾದಿತ್ತು. ಆ ಕತ್ತೆ ಮಣ್ಣು ಬೆನ್ನ ಮೇಲೆ ಬಿದ್ದಾಗ ಮೈ ಒದರಿ ಮಣ್ಣನ್ನು ಕೆಳಗೆ ಬೀಳಿಸಿ ಅದರ ಮೇಲೆ ನಿಲ್ಲುತ್ತಿತ್ತಂತೆ. ಹೀಗೆ ಪ್ರತಿ ಬಾರಿ ಬಿದ್ದ ಮಣ್ಣನ್ನು ಒದರಿ ಅದರ ಮೇಲೆ ನಿಲ್ಲುತ್ತಾ ಬಾವಿಯ ಅಂಚೆಗೆ ಬಂದು ಬಿಟ್ಟಿತು. ಅಂಚೆಗೆ ಬಂದದ್ದೇ ತಡ, ಚಂಗನೆ ನೆಗೆದು ಓಡಿಹೋಯಿತು. ನಮ್ಮ ಜೀವನದಲ್ಲೂ ಸ್ನೇಹಿತರೆ, ಕಷ್ಟಗಳ ಸುರಿಮಳೆಯೇ ಆಗಲಿ, ಆ ಕತ್ತೆ ಮಣ್ಣನ್ನು ಒದರಿದಂತೆ ನಾವು ಒದರಿಬಿಡಬೇಕು ಎಂಬುದೇ ಈ ಕತೆಯ ಸಂದೇಶ. ಆ ಮಣ್ಣಿನ ಮೇಲೆ ನಿಲ್ಲಬೇಕು ಎಂದರೆ ಕಷ್ಟ ಕಾರ್ಪಣ್ಯಗಳ ತೊಂದರೆಗಳ ಪ್ರಯೋಜನ ಪಡೆದುಕೊಂಡು ಮೇಲೇರಬೇಕು.
ಕೊರಗುತ್ತಾ ಕುಳಿತಿರೋದರಿಂದ ಯಾವ ಪ್ರಯೋಜನವೂ ಇಲ್ಲ. ಆ ಕಷ್ಟಗಳಿಂದ ತಪ್ಪಿಸಿಕೊಳ್ಳಲು ಆಗದು, ದೂರ ಓಡಲು ಸಾಧ್ಯವಿಲ್ಲ. ನಾವು ಎಷ್ಟು ದೂರ ಹೋಗಲು ಪ್ರಯತ್ನಿಸುತ್ತೇವೋ ಅಷ್ಟು ಅವು ನಮ್ಮನ್ನು ಅಟ್ಟಿಸಿಕೊಂಡು ಬಂದು ಹಿಂಬಾಲಿಸುತ್ತವೆ. ಅವುಗಳಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲವಾದ್ದರಿಂದ ಅವನ್ನು ಹೇಗೆ ಎದುರಿಸುತ್ತೇವೆ ಎಂಬುದು ಮುಖ್ಯ. ಕಷ್ಟಗಳಲ್ಲ ನಮಗೆ ಕಷ್ಟ ಕೊಡುತ್ತಿರುವುದು, ಅದಕ್ಕೆ ನಾವು ಪ್ರತಿಕ್ರಿಯಿಸುತ್ತಿರುವ ರೀತಿ. ನಾವು ಹೇಗೆ ಅವುಗಳಿಗೆ ಪ್ರತಿಕ್ರಿಯಿಸುತ್ತೇವೆ ಎಂಬುದರ ಮೇಲೆ ನಮ್ಮ ದುಃಖ ಅವಲಂಬಿಸಿರುತ್ತದೆ. ಅದಕ್ಕಾಗಿ ನಾವು ಈ ಕಥೆಯ ಒಂದು ಸಾರವನ್ನು ನೆನಪಿನಲ್ಲಿಟ್ಟುಕೊಳ್ಳುತ್ತಾ ಜೀವನದಲ್ಲಿ ಸಾಹಸವನ್ನು ಇಟ್ಟುಕೊಳ್ಳೋಣ. ಓಕೆ ಸ್ನೇಹಿತರೆ, ಈ ಒಂದು ಕತೆ ನಿಮಗೆ ಇಷ್ಟವಾದಲ್ಲಿ ನೀವು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ವಿಡಿಯೋನಲ್ಲಿ ಸಿಗೋಣ. ನಮಸ್ತೆ ಸ್ನೇಹಿತರೆ.